ಪಂಚಾಕ್ಷಿಪುರಂ ಪಂಚಾಕ್ಷಿಪುರಂ ಅಷ್ಟ ಶನೇಶ್ವರ ದೇವಾಲಯ ಇದು ಸತ್ಯಯುಗದ್ದು. ಇಲ್ಲಿ ಅಷ್ಟ ಶನೇಶ್ವರ ಉದ್ಭವ ಮೂರ್ತಿ, ಇದು ಉದ್ಭವ ಮೂರ್ತಿ. ಇಲ್ಲಿ ಸುಮಾರು ವಿಶೇಷವಾಗಿ ಸುಮಾರು ವಿಶೇಷವಾಗಿ ಸಕಲ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಮದುವೆ ಆಗಿರಬಹುದು, ಕೇಸು ಕೋರ್ಟ್ ಕೇಸು ಆಗಿರಬಹುದು. ಅದರಲ್ಲೂ ಸಹ ನೀವು ನೋಡಬಹುದು, ಈ ತೆಂಗಿನಕಾಯಿ ಕಪ್ಪು ಬಟ್ಟೆಯಲ್ಲಿ ಕಟ್ಟಿರುವಂಥದ್ದು. ಇದು ಶನಿ ದೋಷ, ಹಲವಾರು ಕೆಲಸ ಕಾರ್ಯಗಳಿಗೆ ಇದು ವಿಜಯವನ್ನು ತಂದುಕೊಡುತ್ತೆ. ಇದನ್ನು ಒಂಬತ್ತು ವಾರ ಒಂಬತ್ತು ಕಾಯಿ ಕಟ್ಟಬೇಕು. ಸುಮಾರು ಜನ ಕಟ್ಟಿದ್ದಾರೆ. ಹಾಗೂ ಇಲ್ಲಿ ಬರುವ ಭಕ್ತಾದಿಗಳೆಲ್ಲರೂ ಅವ್ರಿಗೆ ಒಳ್ಳೆ ಅನುಕೂಲ ಆಗ್ತಾ ಇದೆ, ಒಳ್ಳೆ ಕೆಲಸ ಸಹ ರಿಸಲ್ಟ್ ಬರ್ತಾ ಇದೆ ಅವರಿಗೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಆ ಇನ್ನು ಬರುವ ಭಕ್ತಾದಿಗಳು ಬೆಂಗಳೂರಿಂದ ಬರುವಂಥವರು ಬೆಂಗಳೂರಿನಿಂದ ಹೊಸೂರಿಗೆ ಬಂದು ಹೊಸೂರಿನಿಂದ ಡೆಕ್ನಿಕೋಟೆ ಹೋಗುವ ಮಾರ್ಗ, ಡೆಗ್ನಿಕೋಟೆ ಹೋಗೋ ಬಸ್ಸಲ್ಲಿ ಹತ್ತಿದ್ರೆ ಮಧ್ಯದಲ್ಲಿ ಪಂಚಾಕ್ಷಿಪುರಂ ಬಸ್ ಸ್ಟಾಪ್ ಸಿಗುತ್ತೆ. ಅಲ್ಲಿ ಇಳಿದ್ರೆ ಸ್ವಲ್ಪ ದೂರದಲ್ಲೇ ಅಷ್ಟಶನೇಶ್ವರ ದೇವಾಲಯ ಇದೆ. ಈ ದೇವಾಲಯ ವಿಶೇಷವಾಗಿ ಪ್ರತಿದಿನ ಓಪನ್ ಆಗಿ ಇಲ್ಲಿ ಇರುತ್ತೆ. ಏಳು ಗಂಟೆಯಿಂದ ಸಂಜೆ ಏಳು ಗಂಟೆ ಸಹ ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಶನಿವಾರ ಶನಿವಾರ ದಿನ ಸುಮಾರು ಒಂದು ಐದು ಸಾವಿರ ಜನವರೆಗೂ ಬರ್ತಾ ಇರ್ತಾರೆ. ಇಲ್ಲಿ ದೃಷ್ಟಿ ಸಹ ತೆಗೆಸ್ಕೊಳ್ಬಹುದು ನೀವು. ಇದು ದೃಷ್ಟಿ ತೆಗೆಯುವಂತಹ ಸ್ಥಳ. ಇಲ್ಲಿ ವಿಶೇಷವಾಗಿ ಶನಿವಾರ, ಅಮಾವಾಸ್ಯೆ, ಭಾನುವಾರ ಪ್ರತಿದಿನನೂ ಇರುತ್ತೆ. ಏನಾದರೂ ದೋಷ ಪರಿಹಾರ ಇದ್ರೆ, ಗ್ರಹ ದೋಷದ್ದು, ಶನಿ ದೋಷ, ರಾಹುಕೇತು, ಕುಜ ದೋಷ, ಯಾವುದೇ ದೋಷ ಇದ್ರೂ ಸಹ ನಾವು ಇಲ್ಲಿ ಹೋಮ ಸಹ ಮಾಡಿಕೊಡ್ತೇವೆ.